PCOS ಅಥವಾ PCOD ಇದ್ದಾಗ ನಿಮಗೆ ಇನ್ನೊಂದು ತುಂಬ ಮುಖ್ಯವಾದ ಪ್ರಾಬ್ಲಮ್ ಏನಂದರೆ ತಲೆ ಕೂದಲು ತುಂಬ ಉದುರ್ತಾ ಇರುತ್ತೆ. ಈ ತಲೆ ಕೂದಲು ಉದುರೋದನ್ನು ಸ್ವಲ್ಪ ತಡೆಯೋದಕ್ಕೆ ಎರಡು ಆಯುರ್ವೇದ ವಿಧಾನಗಳನ್ನು ನಾನು ನಿಮ್ಗೆ ಹೇಳ್ತೇನೆ. ಮೊದಲನೇದು, ತಲೆಗೆ ನೀವು ತುಂಬ ಬಿಸಿನೀರು ಹಾಕೋಬೇಡಿ. ಯಾವಾಗಲೂ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ತಲೆನ ತೊಳ್ಕೊಳ್ಳಿ. ಎರಡನೇದು, ನೀವು ಯಾವುದೇ ಶಾಂಪೂ ಉಪಯೋಗಿಸಿ ಆ ಶ್ಯಾಂಪೂನ ನೀವು ಡೈಲ್ಯೂಟ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ನೀರು ಬೆರೆಸ್ಕೊಳ್ಳಿ. ಒಂದು ಚಮಚ ಶ್ಯಾಂಪೂಗೆ ಒಂದು 3 ಚಮಚ ನೀರು ಬೆರೆಸ್ಕೊಳ್ಳಿ, ಅದನ್ನು ಡೈಲ್ಯೂಟ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ತಲೆಗೆ ಹಚ್ಚಿ ನಿಮ್ಮ ತಲೆನ ತೊಳ್ಕೊಳ್ಳಿ. ಇದೆರಡು ಪ್ರಿಕಾಷನ್ಸ್ ನೀವು ಉಪಯೋಗಿಸಿದ್ದೆ ಆಯ್ತು ಅಂತಂದರೆ ನಿಮ್ಮ ತಲೆ ಕೂದಲು ಉದುರೋದು ಸುಮಾರು ಕಡಿಮೆ ಆಗುತ್ತೆ. ಇದೇ ಥರ ನೀವು ಎಲ್ಲ ಈ ಬ್ಯೂಟಿ ವಿಷಯಗಳನ್ನೆಲ್ಲ ತಿಳ್ಕೊಬೇಕು, ನೀವು PCOS ಅನ್ನು ರಿವರ್ಸ್ ಮಾಡ್ಕೋಬೇಕು, ಮುಟ್ಟು ನಿಮಗೆ ತಿಂಗಳಿಗೆ ಕರೆಕ್ಟಾಗಿ ಆಗಬೇಕು, ಫಲವತ್ತತೆ ಹೆಚ್ಚಬೇಕು, ತೂಕ ಕಡಿಮೆ ಆಗಬೇಕು, ಮುಖದ ಮೇಲಿನ ಕೂದಲು, ಮೊಡವೆ, ಕೂದಲು ಉದುರೋದು ಇದೆಲ್ಲ ಕಮ್ಮಿ ಆಗಬೇಕಂತಂದರೆ ನನ್ನ 90 ನಿಮಿಷದ ವೆಬಿನಾರ್ಗೆ ನೀವು ಜಾಯಿನ್ ಆಗಿ. ನನ್ನ ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.